ಸ್ನೇಹಿತರೆ, ಇರಾನ್ ಮತ್ತು ಇಸ್ರೇಲ್ ನಡುವೆ ರಣಭೀಕರ ಯುದ್ಧ ಇದೀಗ ಏರ್ಪಟ್ಟಿರುವಂಥದ್ದು. ಯುದ್ಧ 4ನೇ ದಿನಕ್ಕೆ ಇದೀಗ ಕಾಲಿಟ್ಟಿದೆ. ಇನ್ನು ಒಂದೇ ಒಂದು ಹೆಜ್ಜೆ ಸಾಕು 3ನೇ ಮಹಾಯುದ್ಧ ನಡೆಯುವಂತ ಭೀತಿ ಇದೀಗ ನೆರೆ ರಾಷ್ಟ್ರಗಳಿಗೆ ಎದುರಾಗಿರುವಂಥದ್ದು. ಅದರಲ್ಲೂ ಪಾಕಿಸ್ತಾನ ಸದ್ಯದ ಯುದ್ಧದ ತೀವ್ರತೆ ಕಂಡು ಸಿಕ್ಕಾಪಟ್ಟೆ ಬೆಚ್ಚಿ ಬಿದ್ದಿರುವಂಥದ್ದು. ಹಾಗೊಮ್ಮೆ 3ನೇ ಮಹಾಯುದ್ಧ ಏನಾದ್ರೂ ನಡೆದು ಬಿಟ್ರೆ ಪಾಕಿಸ್ತಾನ ವಿಶ್ವದ ಭೂಪಟದಲ್ಲಿ ಏಳ ಹೆಸರಿಲ್ಲದಂತೆ ಆಗೋದಂತೂ ಗ್ಯಾರಂಟಿ. ಈ ನಡುವೆ ಪಾಕಿಸ್ತಾನದ ಪ್ರಧಾನಮಂತ್ರಿ ವಿಶ್ವಸಂಸ್ಥೆಯ ಮುಂದೆ ಶಾಂತಿ ಸ್ಥಾಪನೆ ಮಾಡಲು ನೀವು ಮುಂದಾಗಿ ಹೇಗಾದ್ರೂ ಮಾಡಿ ಯುದ್ಧವನ್ನ ನಿಲ್ಲಿಸಿ ಶತಾಯಗತ, ಇಲ್ಲಾಂದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ ಎನ್ನುವಂತಹ ಮನವಿಯೊಂದನ್ನ ವಿಶ್ವಸಂಸ್ಥೆಯ ಮುಂದೆ ಪಾಕಿಸ್ತಾನದ ಪ್ರಧಾನಮಂತ್ರಿ ಅವರು ಮಾಡಿಕೊಂಡಿರುವಂತದ್ದು. ಇನ್ನು ಅಮೆರಿಕದ ಅಧ್ಯಕ್ಷರಾದಂತಹ ಡೊನಾಲ್ಡ್ ಟ್ರಂಪ್ ಅವರು ಸ್ನೇಹಕ್ಕೂ ಬದ್ಧ, ನಾವು ಸಮರಕ್ಕೂ ಸಿದ್ಧ ಎನ್ನುವಂತಹ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಭಾರತ ಪಾಕಿಸ್ತಾನದ ನಡುವೆ ಯುದ್ಧ ಏರ್ಪಟ್ಟಾಗ ಮಧ್ಯಸ್ಥಿಕೆ ವಹಿಸಿದ್ದು ನಾವೇ, ಯುದ್ಧ ನಿಲ್ಲಿಸಿ ಅಂತ ಸೂಚನೆ ಕೊಟ್ಟಿದ್ದು ನಾವೇ, ಹಾಗಾಗಿ ಯುದ್ಧ ನಿಲ್ಲಿಸಿದ್ರು, ಶಾಂತಿ ಸ್ಥಾಪನೆ ಅವರಿಬ್ಬರು ಕೂಡ ಮಾಡ್ಕೊಂಡ್ರು, ನೀವು ಕೂಡ ಹಾಗೆ ಯುದ್ಧವನ್ನ ನಿಲ್ಲಿಸಿ ಎನ್ನುವಂತ ಒಂದು ಸಂದೇಶವನ್ನ ಕೂಡ ಇಲ್ಲಿ ಡೊನಾಲ್ಡ್ ಟ್ರಂಪ್ ಅವರು ಮಾಡಿರುವಂತದ್ದು. ಅದೇ ರೀತಿ ಇರಾನ್ಗೆ ಎಚ್ಚರಿಕೆಯೊಂದನ್ನು ಕೂಡ ಕೊಟ್ಟಿದ್ದಾರೆ. ಹಾಗೊಮ್ಮೆ ಏನಾದ್ರೂ ನೀವು ನಮ್ಮ ತಂಟೆಗೆ ಬಂದ್ರೆ ನಮ್ಮ ಮಿಲಿಟರಿಯ ಶಕ್ತಿ ಎಷ್ಟಿದೆ ಎನ್ನುವುದನ್ನು ಕೂಡ ನಿಮಗೆ ತೋರಿಸಬೇಕಾಗುತ್ತೆ ಅಂತೇಳಿ ಇರಾನ್ಗೆ ಎಚ್ಚರಿಕೆಯೊಂದನ್ನು ಕೂಡ ಕೊಟ್ಟಿದ್ದಾರೆ. ಅಮೆರಿಕದ ಮೇಲೆ ಹಾಗೊಮ್ಮೆ ದಾಳಿ ಆದ್ರೆ ಸೇನಾ ಬಲ ಪ್ರಯೋಗಿಸುವುದಾಗಿ ಡೊನಾಲ್ಡ್ ಟ್ರಂಪ್ ಎಚ್ಚರಿಕೆಯೊಂದನ್ನು ನೀಡಿದ್ದಾರೆ. ಇರಾನ್ ಮತ್ತು ಇಸ್ರೇಲ್ ನಡುವೆ ಶಾಂತಿ ಸ್ಥಾಪಿಸಲು ನಾವು ಸಿದ್ಧ ಎಂದು ಕೂಡ ಒಂದು ಮೆಸೇಜ್ ಅನ್ನೋದನ್ನು ಕೂಡ ಅಮೆರಿಕದ ಅಧ್ಯಕ್ಷರು ಕಳಿಸಿರುವಂತದ್ದು. ಯಾವುದೇ ರೀತಿಯಲ್ಲಿ ದಾಳಿ ಆದ್ರೆ ಹಿಂದೆಂದು ಕಾಣದ ರೀತಿಯಲ್ಲಿ ಸೇನಾ ಬಲವನ್ನ ಪ್ರಯೋಗಿಸಬೇಕಾಗ್ತದೆ ಅಂತ ಟ್ರಂಪ್ ಅವರು ಇಲ್ಲಿ ಒಂದು ಮೆಸೇಜ್ ಒಂದನ್ನ ಇರಾನ್ಗೆ ಪಾಸ್ ಮಾಡಿರುವಂತದ್ದು. ಇಸ್ರೇಲ್ ಇರಾನ್ ಮೇಲೆ ಆಪರೇಷನ್ ರೈಸಿಂಗ್ ಲಯನ್ ಹೆಸರಿನಲ್ಲಿ ದೊಡ್ಡ ಪ್ರಮಾಣದ ದಾಳಿಯೊಂದನ್ನ, ಅಂದ್ರೆ ವಾಯು ದಾಳಿಯನ್ನ ನಡೆಸಿದೆ. ಈ ದಾಳಿಗೂ ಅಮೆರಿಕಕ್ಕೂ ಯಾವುದೇ ಸಂಬಂಧ ಇಲ್ಲ ಅನ್ನುವಂತ ಒಂದು ಅಲ್ಲೊಂದು ಸ್ಪಷ್ಟನೆಯೊಂದನ್ನು ಕೂಡ ಟ್ರಂಪ್ ಅವರು ಕಳಿಸುವಂತ ಸಂದೇಶವನ್ನು ಕಳಿಸುವಂತ ಒಂದು ಪ್ರಯತ್ನ ಕೂಡ ಇಲ್ಲಿ ಮಾಡಿದ್ದಾರೆ. ಇನ್ನು ಇರಾನ್ ಮತ್ತು ಇಸ್ರೇಲ್ ನಡುವಿನ 4ನೇ ದಿನಕ್ಕೆ ಕಾಲಿಟ್ಟಿರುವಂತಹ ಯುದ್ಧದ ಭೀಕರತೆ ಹೇಗಿದೆ ಅಂದ್ರೆ, ಇರಾನ್ನ ಪರಮೋಚ್ಚ ನಾಯಕ ತನ್ನ ಇಡೀ ಕುಟುಂಬವನ್ನ ಏನು ತಹರಾನ್ ಎನ್ನುವಂತ ಬಳಿ, ತಹರಾನ್ ಬಳಿಯ ಏನು ಬಂಕರ್ಗೆ ತನ್ನ ಇಡೀ ಕುಟುಂಬವನ್ನ ಶಿಫ್ಟ್ ಮಾಡಿರುವಂತದ್ದು. ಅಂದ್ರೆ ಅಲ್ಲಿಗೆ ನೀವೇ ಅಂದಾಜು ಮಾಡಿ ನೋಡಿ, ಇಸ್ರೇಲ್ ಇನ್ನಾದ್ಯಾವ ರೇಂಜ್ಗೆ ಏನು ಯುದ್ಧದ ತೀವ್ರತೆಯನ್ನ ಹೆಚ್ಚಿಸಿದೆ ಅಂತ ಹೇಳಿ. ಇದೇ ಕಾರಣಕ್ಕೆ ನೆರೆ ರಾಷ್ಟ್ರಗಳು 3ನೇ ಮಹಾಯುದ್ಧ ಏರ್ಪಡುವಂತ ಲಕ್ಷಣಗಳು ಗೋಚರವಾಗ್ತಾ ಇದೆ ಎನ್ನುವಂತ ಭೀತಿನಲ್ಲಿ ಇರುವಂತದ್ದು. ಈ ಸಂದರ್ಭದಲ್ಲಿ ಅಮೆರಿಕ ಮಧ್ಯಸ್ಥಿಕೆ ಏನಾದರೂ ವಹಿಸಿದ್ರೆ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧದ ಭೀಕರತೆ ತಪ್ಪುವಲ್ಲಿ ಹೇಗೆ ಅಮೆರಿಕ ಮಧ್ಯಸ್ಥಿಕೆ ವಹಿಸ್ತಲ್ಲ, ಅದೇ ರೀತಿ ಇಲ್ಲೂ ಕೂಡ ಏನು ಇರಾನ್ ಮತ್ತು ಇಸ್ರೇಲ್ ನಡುವಿನ ಈ ಯುದ್ಧದ ಭೀಕರತೆ ತಪ್ಪಿಸೋದಕ್ಕೆ, 3ನೇ ಮಹಾಯುದ್ಧ ತಪ್ಪಿಸೋದಕ್ಕೆ ಇಲ್ಲಿ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್, ಅಮೆರಿಕದ ಮಧ್ಯಸ್ಥಿಕೆ ಇಲ್ಲಿ ಈ ಸಂದರ್ಭದಲ್ಲಿ ಅತ್ಯವಶ್ಯಕ ಅಂತಾನೆ ಹೇಳ್ಬೋದು. ಇನ್ನು ಇರಾನ್ ಏನು ಸುಮ್ಮನೆ ಕೈಕಟ್ಟಿ ಕುತ್ಕೊಂಡಿಲ್ಲ. ಇಸ್ರೇಲ್ನ ದಾಳಿಗೆ ಪ್ರತಿ ದಾಳಿಯನ್ನ ಇರಾನ್ ಭಾರಿ ಪ್ರಮಾಣದ ಮಿಸೈಲ್ಗಳನ್ನ ಇಸ್ರಾನ್ನ ಪ್ರಮುಖ ಪ್ರದೇಶಗಳನ್ನ ಗುರಿಯಾಗಿರಿಸಿಕೊಂಡು ದಾಳಿ ಮಾಡ್ತಾ ಇರುವಂತದ್ದು. ತೈಲ ಸಂಸ್ಕರಣಾ ಘಟಕಗಳನ್ನ ಗುರಿಯಾಗಿ ಇರಿಸಿಕೊಂಡು ಭಾರಿ ಏರ್ ಸ್ಟ್ರೈಕ್ ಮಾಡ್ತಿದೆ. ಇಸ್ರೇಲ್ನ ಐಫಾ ಸಿಟಿ ಗುರಿಯಾಗಿರಿಸಿಕೊಂಡು ಇರಾನ್ ದಾಳಿ ಮಾಡ್ತಿದೆ. ಈ ದಾಳಿಯಿಂದಾಗಿ 230ಕ್ಕೂ ಹೆಚ್ಚು ಮಂದಿ ಸಾವಿಗೀಡಾಗಿದ್ದಾರೆ, 1500ಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ ಎಂದು ವರದಿ ನೀಡಿದೆ. ಇಸ್ರೇಲ್ನ ಐಫಾ ಸಿಟಿ ಗುರಿಯಾಗಿರಿಸಿಕೊಂಡು ಇರಾನ್ ದಾಳಿ ಮಾಡಿರುವಂತದ್ದು. ಇಸ್ರೇಲ್ನ ಟಲ್ ಅವೀವ್ನಲ್ಲಿ ಸೈರನ್ಗಳು ಮೊಳಗಿದೆ. ಇದರಿಂದಾಗಿ ಪ್ರಾಣ ಉಳಿಸ್ಕೊಳ್ಳೋದಕ್ಕೆ ಜನರು ಬಂಕರ್ಗಳಿಗೆ ನುಗ್ತಾ ಇರುವಂತದ್ದು. ಒಟ್ಟಾರೆ ವಿನಾಶಕಾಲಂ ವಿಪರೀತ ಬುದ್ಧಿ ಎನ್ನುವಂತೆ ಇರಾನ್ ಮತ್ತು ಇಸ್ರೇಲ್ ನಡುವಿನ ಈ ಒಂದು ರಣಭೀಕರ ಯುದ್ಧ 4ನೇ ದಿನಕ್ಕೆ ಕಾಲಿಟ್ಟಿರುವಂತದ್ದು. ಇದೀಗ 3ನೇ ಮಹಾಯುದ್ಧ ನಡೆಯುವಂತ ಭೀತಿಯಲ್ಲಿ ಎಲ್ಲಾ ರಾಷ್ಟ್ರಗಳು, ನೆರೆ ರಾಷ್ಟ್ರಗಳು ಇರುವಂತದ್ದು. ಈಗ ಶಾಂತಿ ಸ್ಥಾಪನೆ ಆದ್ರೆ, ಹಾಗೊಮ್ಮೆ ಶಾಂತಿ ಸ್ಥಾಪನೆ ಆದ್ರೆ ಎಲ್ಲರಿಗೂ ಕೂಡ ಒಳ್ಳೆಯದು. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.